Hello guys, welcome back to Poorna vlogs. ನಾನು ಇವತ್ತು ಏನ್ ವಿಡಿಯೋ ಮಾಡಕ್ ಬಂದಿದ್ದೀನಿ ಗೊತ್ತಾ? ನಾನು ನಿನ್ನೆ ಸ್ಟೇಟಸ್ ಅಲ್ಲಿ ಅಪ್ಲೋಡ್ ಮಾಡಿದೆ, ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ "Ask me question about Kundapur, I will answer in my YouTube channel" ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕ್ವಶನ್ಸ್ ಬಂದಿತ್ತು. ಅದ್ರಲ್ಲಿ ಆಲ್ಮೋಸ್ಟ್ ಅಂದ್ರೆ ಕುಂದಾಪುರದ ಹಿಸ್ಟ್ರಿ ಬಗ್ಗೆ ಹೇಳಿ ಅಂತಾನೆ ಇತ್ತು. What is the story behind Kundapura name, ಆಮೇಲೆ "Tell me something about Kundapura history" ಅಂತೆಲ್ಲ ಕ್ವಶನ್ ಬಂದಿತ್ತು. ಅಂದ್ರೆ ಹಿಸ್ಟ್ರಿ ಬಗ್ಗೆನೆ ಕ್ವಶನ್ ಕೇಳಿದ್ರಿ. ನಾನ್ ಫಸ್ಟ್ ಅದಕ್ಕೆ ಆನ್ಸರ್ ಮಾಡ್ಕೋತೇನೆ. ಓಕೆ, ಬನ್ನಿ. Okay, first question, "Tell me something about Kundapura history" ಅಂತ ಹೇಳ್ಬಿಟ್ಟು. ಹತ್ತು ಹನ್ನೊಂದನೇ ಶತಮಾನದಲ್ಲಿ ಅಳುಪರು ನಮ್ಮ ಕುಂದಾಪುರವನ್ನ ಆಳ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಅಳುಪ ರಾಜ ಕುಂದವರ್ಮ ಅನ್ನುವಂತ ಒಬ್ಬ ರಾಜ ಆ ಪ್ರದೇಶವನ್ನ ಆಳಿದ ಕಾರಣಕ್ಕಾಗಿ ಆ ಜಾಗವನ್ನ ನಾವು ಇವಾಗ ಕುಂದಾಪುರ ಅಂತ ಕರೆಯಲ್ಪಡತ್ತೆ. ಕುಂದರಾಜನ ನಂತರದಲ್ಲಿ ಆ ಕುಂದಾಪುರ ಆಳ್ತಾ ಇದ್ದಿದ್ದು ಬ್ರಿಟಿಷರು. ಅವಾಗ ಅವರು ಕುಂದಾಪುರ್ ಅಂತ ಆ ಪ್ರದೇಶವನ್ನ ಕರೀತಾ ಇದ್ರು. ಆದ್ರೆ ಕುಂದಾಪುರದವ್ರು ನಾವು ಬಿಟ್ಬಿಡ್ತೀವ? ಆ ಹೆಸರನ್ನ ಕುಂದಾಪುರ ಅಂತಾನೆ ಕಂಟಿನ್ಯೂ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದೆ. ಅಷ್ಟೇ ಅಲ್ಲದೆ ಕುಂದಾಪುರದ ಭಾಗಗಳಲ್ಲಿ ಅಷ್ಟೇ ಅಲ್ಲದೆ ಕುಂದಾಪುರ ಭಾಗದಲ್ಲಿ ಅತಿ ಹೆಚ್ಚು ಮಲ್ಲಿಗೆ ಹೂಗಳನ್ನ ಬೆಳೀತಾ ಇದ್ರು. ಕನ್ನಡದಲ್ಲಿ ಕುಂದ ಅಂತ ಹೇಳಿದ್ರೆ ಮಲ್ಲಿಗೆ. ಆ ಕಾರಣಕ್ಕಾಗಿ ಕುಂದಾಪುರ ಅಂತ ಹೆಸರು ಬಂತನ್ನುವ ಪ್ರತೀತಿ ಕೂಡ ಇದೆ. ಹಾಗಾಗಿ ಆ ಪ್ರದೇಶವನ್ನ ಕುಂದಾಪುರ ಅಂತಾನೂ ಕರೀತಾ ಇದ್ದಾರೆ ಅಂತ ಇವಾಗೂ ಕೂಡ ಪ್ರತೀತಿ ಇದೆ. ಅತಿ ಪ್ರಸಿದ್ಧವಾದ ದೇವಸ್ಥಾನ ಕುಂದೇಶ್ವರವನ್ನ ಕುಂದವರ್ಮ ರಾಜ ಕ- ನಿರ್ಮಾಣ ಮಾಡಿದ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಇವಾಗಿನ ಬಸ್ರೂರ್ ಮತ್ತು ಬಾರ್ಕೂರ್ಗಳ ಪ್ರದೇಶ ಏನಿದೆ ಅಲ್ವಾ, ಅದು ಮೊದಲು ಅಂದ್ರೆ ಬ್ರಿಟಿಷ್ ಕಾಲದಲ್ಲಿ ಅತಿ ಹೆಚ್ಚು ಆ, ಹೆಸರು ಭರಿತವಾದ ಪ್ರದೇಶ. ಏನಕ್ಕಂತಂದ್ರೆ ಬ್ರಿಟಿಷರು ಆ ಬಸ್ರೂರ್ ಮತ್ತು ಬಾರ್ಕೂರ್ ಏನಿದೆಯಲ್ಲ ಅದನ್ನು ಅವರು ವ್ಯಾಪಾರ ಕೇಂದ್ರವಾಗಿ ಬಳಸ್ಕೊಳ್ತಾ ಇದ್ರು. ಆ ಕಾರಣಕ್ಕಾಗಿ ಬಸ್ರೂರ್ನ ಅವರು ಬಾರ್ಸಿಲೂರ್ ಅಂತ ಕರೀತಾ ಇದ್ರು. ಆದ್ರೆ ಅದೀಗ ಬಸ್ರೂರ್ ಆಗಿ ನಾವು ಅದನ್ನ ರೂಢಿ ಮಾಡ್ಕೊಂಡು ಹೆಸರನ್ನ ನಡೆಸ್ಕೊಂಡು ಹೋಗ್ತಾ ಇದೀವಿ. ಜೊತೆಯಲ್ಲಿ ಆ ದೇವಸ್ಥಾನಗಳು ಇವಾಗ ಕೊಲ್ಲೂರು, ಆನೆಗುಂದಿ, ಕುಂದೇಶ್ವರ ಇರ್ಬೋದು, ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅತಿ ಹೆಸರುವಾಸಿಯಾದ ದೇವಸ್ಥಾನ ಕೂಡ ನಮ್ಮ ಕುಂದಾಪುರದಲ್ಲಿ ಇದೆ ಅನ್ನೋದೇ ನಮ್ಗೊಂದು ಹೆಮ್ಮೆ. ಕುಂದಾಪುರ ಭಾಗದಲ್ಲಿ ದೇವರ ಆರಾಧನೆ ಅಲ್ಲದೆ ದೈವಗಳ ಆರಾಧನೆ ಕೂಡ ಮಾಡಲಾಗುತ್ತೆ. ಅದ್ರಲ್ಲಿ ಆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ, ಜೊತೆಗೆ ಪಂಜುರ್ಲಿ, ಕಲ್ಕುಡ್ಕ ಇಲ್ಲಿನ ಹೆಸರುವಾಸಿಯಾದ ದೈವಗಳಾಗಿವೆ. ನೆಕ್ಸ್ಟ್ ಕ್ವಶನ್, ಇದು ನಮ್ಮ ಕುಂದಾಪುರದ ಹಿಸ್ಟ್ರಿ ಕ್ವಶನ್. ನೆಕ್ಸ್ಟ್ ಏನಂತ ಹೇಳಿದ್ರೆ, ಆ ನೆಕ್ಸ್ಟ್ ಕ್ವಶನ್ ಏನ್ ಗೊತ್ತಾ? "Recommendation for places to visit during this monsoon" ಅಂತ ಕೇಳಿದ್ದಾರೆ. ಓಕೆ, ಹೇಳ್ಬೋದು. ಅಂದ್ರೆ ಇವಾಗ ನಾವು ಮಾನ್ಸೂನ್ ಅಲ್ಲಿ ಎಲ್ಲಿಗೆ ಹೋಗಕ್ಕಾಗತ್ತೆ? ಏನಕ್ಕಂತ ಹೇಳಿದ್ರೆ ಇವಾಗ ಬೀಚಸ್ಸಿಗೆ ಹೋಗ್ಬೋದು ನೀವಂತ ಹೇಳಿದ್ರೆ, ಬಟ್ ಮಳೆಗಾಲದಲ್ಲಿ ಬೀಚ್ it's to danger. ಅದ್ ಬಿಟ್ರೆ ಫಾಲ್ಸ್ ಅಲ್ಲಿ ಎಲ್ಲ ತುಂಬಾ ನೀರಿರುತ್ತೆ.
ಇನ್ನೇನ್ ಹೇಳ್ಬೋದು, ಮಾನ್ಸೂನ್ ಅಲ್ಲಿ ಬೈಕ್ ರೈಡ್ ಎಲ್ಲ ಮಾಡಬಹುದು ಅಂತ ಅಂದ್ರೆ ಆ, ಕೊಲ್ಲೂರಿಗೆಲ್ಲ ಬೈಕ್ ರೈಡ್ ಅದು ಪ್ಲೇಸ್ ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿಗೆಲ್ಲ ಬೈಕ್ ರೈಡ್ ಹೀಗೆಲ್ಲ ಹೋಗ್ಬೋದು. ಬಟ್ ರೆಕಮೆಂಡ್ ಮಾಡ್ಬೋದು ನೀವು ಇಲ್ಲಿಗೆ ಹೋಗಿ ಮಳೆಗಾಲದಲ್ಲಿ ಅಂತ ಹೇಳೋದು ಸ್ವಲ್ಪ ಕಷ್ಟ. ಬಟ್ ಫಾಲ್ಸ್ ಗಳಿಗೆ ಹೋಗ್ಬೋದು. ಬಟ್ ನೀವು ಹುಷಾರಾಗಿರ್ಬೇಕು. ಇವಾಗ ತುಂಬಾ ಮಳೆ ಇರುವ ಕಾರಣದಿಂದಾಗಿ ಆ ಜಾರ್ತಾ ಇರುತ್ತೆ. ಅದ್ರಲ್ಲಿ ಜಾಗ್ರತೆಯಿಂದ ನೀವು ಹೋಗ್ಬೇಕಾಗತ್ತೆ. ಬಟ್ ಈ ಟೈಮ್ ಅಲ್ಲಿ ನನ್ಗೆ ಫಾಲ್ಸ್ ಬೆಸ್ಟ್ ಅಂತ ನನ್ಗೆ ಅನ್ಸುತ್ತೆ. Next, what is the story behind Kundapura ನಿಮ್ಗೆ ಹೇಳಿದೀನಿ. ಕುಂದವರ್ಮ ರಾಜ ಆಳ್ತಾ ಇದ್ರು. ಸೊ ಆ ಕಾರಣಕ್ಕಾಗಿ ಕುಂದಾಪುರ ಅಂತ ಹೆಸರು ಬಂತು ಅಂತ ಹೇಳಿ. Next, is there any tourist place we can visit in Kundapura except Kodi beach? Kodi beach except ಮಾಡಿದ್ರೆ ಮರವಂತೆ ಬೀಚ್ ಇದೆ, ಬೈಂದೂರ್ ಬೀಚ್ ಇದೆ, ಅಂದ್ರೆ ಲೈಕ್ ಸೋಮೇಶ್ವರ ಬೀಚ್ ಇದೆ. ಆ, ನೀವು ಇದಕ್ಕೆಲ್ಲ ಹೋಗ್ಬೋದು.
ಕೋಡಿ ಬೀಚ್ ಅಲ್ಲಿನ ಆ ಸೀವಾಕ್, ಅದ್ರ ಜೊತೆಯಲ್ಲಿ ಡಾಲ್ಫಿನ್ ಕೂಡ ನಮ್ಮ ಕೋಡಿ ಬೀಚ್ ನಲ್ಲಿ ಕಂಡು ಬರುತ್ತೆ. ಇದು ಕೂಡ ಕೋಡಿ ಬೀಚ್ ನಲ್ಲಿ ಇಂಪಾರ್ಟೆಂಟ್. ಅದ್ರ ಜೊತೆಲಿ ನಮ್ಮ ಸಾಲಿಗ್ರಾಮದಲ್ಲಿ ಕಂಡು ಬರುವಂತಹ ಕಯಾಕಿಂಗ್ ಕೂಡ ಇಲ್ಲಿ ಅತಿ ಹೆಚ್ಚು ಆ, ಹೆಸರುವಾಸಿಯಾಗಿದೆ. ಇದೆಲ್ಲವೂ ಕೂಡ ಕಂಡು ಬರುವುದು ನಮ್ಮ ಕುಂದಾಪುರದಲ್ಲಿ.
What is special in Kundapura? Okay, ಇವಾಗ ನಾವು ಗೀ ರೋಸ್ಟ್ಗಳು ಅಂದ್ರೆ ಇವಾಗ prawns ghee roast, chicken ghee roast ಅಂತೆಲ್ಲ ಕೇಳ್ತೀವಿ. ಚಿಕನ್ ಗೀ ರೋಸ್ಟ್ನ ಫಸ್ಟ್ ಕಂಡು ಹಿಡಿದವರು ಕುಂದಾಪುರದವರು. ಆದ್ರೆ ಕುಂದಾಪುರದಲ್ಲಿ ಆ, ತುಂಬಾ ಸ್ಪೆಷಲ್ ಅಂತಂದ್ರೆ ಕೋಳಿ ಸುಕ್ಕ. ಆ, ನನ್ನ ಫೇವ್ರೇಟ್ ಅದು ಕೋಳಿ ಸುಕ್ಕ, ತುಂಬಾ ಸ್ಪೆಷಲ್ ಕುಂದಾಪುರದಲ್ಲಿ. ಆಮೇಲೆ ನಾಟಿ ಕೋಳಿ ಸಾರು, ಅದು ಕೂಡ ತುಂಬಾ ಸ್ಪೆಷಲ್, ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಕುಂದಾಪುರದವರು ಅಂತ. ಅದ್ರ ಜೊತೆ chicken ghee roast. How is the weather is there? ನಮ್ಮ ಊರ್ ಹೇಗ್ ಗೊತ್ತಾ? ಬೇಸಿಗೆಗಾಲದಲ್ಲಿ ಹೆವಿ ಬಿಸಿಲು, ಮಳೆಗಾಲದಲ್ಲಿ ಹೆವಿ ಮಳೆ. ಅಲ್ಲಿ ಚಳಿಗಾಲನೇ ಬರಲ್ಲ. ಬೇಸಿಗೆಗಾಲ ಮತ್ ಮಳೆಗಾಲ ಎರಡೇ ಇರೋದು ನಮ್ಮ ಊರಲ್ಲಿ. Pre historic stories kingdom about Kundapura and must visit places in Kundapura, the best dish. Okay, ಎಲ್ಲದಕ್ಕೂ ಆನ್ಸರ್ ಮಾಡಿದೀನಿ. ಆ, ಇದು ಒಂದೇ ಕ್ವಶನ್ ಅಲ್ಲಿ ಮೂರು ಕ್ವಶನ್ ಅದ್ರ ಜೊತೆ ಸೇರಿಸಿ ಕೇಳಿದರೆ. ಪ್ರೀ ಹಿಸ್ಟೋರಿಕ್ ಸ್ಟೋರಿ ಹೇಳಿದ್ದೀನಿ. ಆಮೇಲೆ must visit places in Kundapura ಹೇಳ್ದೆ ಅಲ್ಲ, ಕೋಡಿ ಬೀಚ್ ಹೋಗ್ಬೋದು, ಆ, ಸೋಮೇಶ್ವರ ಬೀಚ್ ಹೋಗ್ಬೋದು, ಅಥವಾ ಮರವಂತೆ ಬೀಚ್ ತುಂಬಾ ಫೇಮಸ್, ಅದಕ್ಕೆ ಹೋಗ್ಬೋದು. ಅದೇ ಬಿಟ್ರೆ ಟೆಂಪಲ್ಗಳು, ಆನೆಗುಡ್ಡೆ ಟೆಂಪಲ್ ಇರ್ಬೋದು, ಚಂದ್ರಿಕಾ ದುರ್ಗಾ ಪರಮೇಶ್ವರಿ ಟೆಂಪಲ್ ಇರ್ಬೋದು, ಹಾಗೆ ಕುಂದೇಶ್ವರ, ಆ ಈ ತರ ಪ್ಲೇಸಸ್ಗಳು ತುಂಬಾ ಇದೆ. ನೀವು ಒಂದ್ಸಲ ವಿಸಿಟ್ ಮಾಡ್ಬೋದು.
ಕರಾವಳಿ ಭಾಗದಲ್ಲಿ ಆ ಕರಾವಳಿಯ ಗಂಡು ಕಲೆ ಅಂತಾನೆ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವ ಯಕ್ಷಗಾನ ಕೂಡ ಕುಂದಾಪುರದಲ್ಲಿ ಅತಿ ಹೆಚ್ಚು ಹೆಸರನ್ನ ಪಡೆದಿರುವಂತಹ ಒಂದು ಕರಾವಳಿ ಭಾಗದ ಗಂಡು ಕಲೆಯಾಗಿದೆ.
ಆಮೇಲೆ ಲಾಸ್ಟ್ ಒಂದ್ ಕ್ವಶನ್, ಲಾಸ್ಟ್ ಇದು ನನ್ಗೆ ಸ್ವಲ್ಪ ಟ್ರಿಗರ್ ಮಾಡಿದ ಕ್ವಶನ್ ಆಯ್ತಾ. ಎಂತ ಗೊತ್ತಾ, ಅಷ್ಟು ಚಂದ ಮಾಡಿ ನಾನು ಕೇಳಿದ್ದೆ, ಒಂದು ಫೋಟೋ ಹಾಕ್ಬಿಟ್ಟು Ask me question about Kundapur, I will answer ಅಂತ. ಇದು ಯಾರಪ್ಪ, do you have a boyfriend, I mean do you have a lover ಅಂತ. ಏನ್ ಕ್ವಶನ್ ಕೇಳ್ತೀನಿ, ಇವ್ರು ನನ್ಗೆ ಏನ್ ಕ್ವಶನ್ ಕೇಳ್ತಾರಂತ ಅರ್ಥ ಆಗಲ್ಲ. ಏನ್ ನಾನ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಮತ್ತೆ ವಾಪಸ್ ಕೇಳಿದ್ದಾರೆ. ಓಕೆ, ಇಷ್ಟು ಕ್ವಶನ್ಸ್ ನಾನು ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೇನೆ. ಸೊ ಅಲ್ಲಿ ಬರ್ತಿರೋದು ಮೂರ್ ಮೂರ್ ಕ್ವಶನ್ಸ್ ರಿಪೀಟ್ ರಿಪೀಟ್ ಆಗಿ ಅದೇ ಅದೇ ಕೇಳ್ತಾ ಇದ್ರಿ. ಹಿಸ್ಟ್ರಿ ಬಗ್ಗೆ ಹೇಳಿ, ಫುಡ್ ಬಗ್ಗೆ ಹೇಳಿ, ವೆದರ್ ಬಗ್ಗೆ ಹೇಳಿ, ಆಮೇಲೆ ಆ, ಅದೆಲ್ಲ ಕೇಳ್ತಾ ಇದ್ರಿ. ಬಟ್ ನಾನ್ ಇದನ್ನ ಹೇಳಲೇಬೇಕು, ಏನ್ ಗೊತ್ತಾ, ಕುಂದಾಪುರ ತುಂಬಾ ಸ್ಪೆಷಲ್ ಆಗಿರೋದು ಕುಂದಾಪುರ ಕನ್ನಡಕ್ಕೆ. ಕುಂದಾಪುರ ಕನ್ನಡ ನಮ್ಮೆಲ್ಲರ ಹೆಮ್ಮೆ. ಯಾಕಂತಂದ್ರೆ ನಾವು ಕುಂದಾಪುರದವರು ಚೆನ್ನಾಗ್ ಕುಂದಾಪುರದಲ್ಲಿ ಮಾತಾಡಕ್ಕೆ ಸಂಸ್ಕೃತ ತರ ಮಾತಾಡಕ್ ಶುರು ಮಾಡಿದ್ವಿ ಅಂದ್ರೆ ಆಕ್ಚುಲಿ ಯಾರಿಗೂ ಅರ್ಥ ಆಗಲ್ಲ. ಇವಾಗ ನಾವು ಬೆಂಗಳೂರಿಗೆಲ್ಲ ಬರ್ತೀವಿ, ಬೆಂಗಳೂರ್ ಜನರು ಯೂಸ್ ಮಾಡ್ತಾರೆ ಕೆಲವೊಂದು ವರ್ಡ್ಸ್ ಗಳನ್ನ. ಆದ್ರೆ ನಾವು ಕುಂದಾಪುರದವರು ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಅವರಿಗೆ ತಲೆ ಬುಡ ಅರ್ಥ ಆಗುದಿಲ್ಲ. ನಾವಾದ್ರೂ ಅವ್ರ ಭಾಷೆನ ಅರ್ಥ ಮಾಡ್ಕೊತೀವಿ, ಆದ್ರೆ ಚಾನ್ಸೇ ಇಲ್ಲ ಅವ್ರು ನಮ್ ಭಾಷೆ ಅರ್ಥ ಮಾಡ್ಕೊಳ್ಳಕ್ಕೆ. ಕುಂದಾಪುರ ಕನ್ನಡ ಅನ್ನುವಂಥದ್ದು ಅತಿ ಫೇಮಸ್. ಪ್ರಪಂಚದಾದ್ಯಂತ ನಮ್ಮ ಭಾಷೆನ ನಮ್ಮ ಕುಂದ ಕನ್ನಡದವ್ರು ಎತ್ತಿ ಹಿಡಿತಾರೆ. ಅದಕ್ಕೆ ಸಾಫ್ಟ್. ಮತ್ ಏನಂತ ಹೇಳಿದ್ರೆ, ಹ್ಮ್ ಕುಂದಾಪುರ ಭಾಷೆ ಬಗ್ಗೆ ಹೇಳಕ್ಕೆ ನೋ ವರ್ಡ್ಸ್, because ಅದೊಂದ್ ಚಂದ, ಮಾತಾಡಕ್ಕೆ ಚಂದ. ನಾನ್ ಏನಂತ ಹೇಳಿದ್ರೆ, ಇವಾಗ ನಾವು ಬೇರೆ ಅಂದ್ರೆ ಬೇರೆ ಕಂಟ್ರಿಲಿ ಇರ್ತೀವ ಅಥವಾ ಬೇರೆ ಊರಲ್ಲಿ ಇರ್ತೀವ ಅಥವಾ ಬೇರೆ ರಾಜ್ಯಗಳಲ್ಲಿ ಇರುವಾಗ ಕನ್ನಡದವ್ರು ಸಿಕ್ಕಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅದೇ ನಮ್ಗೆ ಏನಂತ ಹೇಳಿದ್ರೆ ಕುಂದಾಪುರದವ್ರು ಸಿಕ್ಕಿದ್ರಂತೂ ಖುಷಿ ಅಂದ್ರೆ ತುಂಬಾ ಖುಷಿ ಆಗತ್ತೆ. ಅಂದ್ರೆ ನಾವ್ ಏನೋ ನಮ್ ಮನೆಯವ್ರ ಜೊತೆ ಮಾತಾಡ್ತಿದೀವ ಅಂತ ಅನ್ಸ್ಬಿಡುತ್ತೆ. ನಾವು ಕುಂದಾಪುರದವರು ಆ ವಿಶಾಲ ಹೃದಯದವರು, ನಮ್ಗೆ ಜನರಂದ್ರೆ ತುಂಬಾ ಪ್ರೀತಿ, ನಾವು ಬೇಗ ಹಂಚ್ಕೋತೀವಿ, ತುಂಬಾ ಅಟ್ಯಾಚ್ ಆಗ್ತೀವಿ. ನಾವ್ ಯಾವತ್ತೂ ಹೀಗೆ ಇರೋಣ, ಖುಷಿ ಖುಷಿಯಾಗಿರೋಣ ಅಂತ ಹೇಳ್ಬಿಟ್ಟು ಆ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye guys.